ಬೆಂಗಳೂರು ಉತ್ತರದ ನಾಮಿನೇಷನ್ ಅನ್ನ ನಾವು ಹಾಕೋರಿದ್ದೀವಿ. ಹನ್ನೊಂದು ಗಂಟೆಗೆ ಸರಿಯಾಗಿ ಬೆಂಗಳೂರು ಉತ್ತರದ ಡಿಸಿ ಕಚೇರಿಯಲ್ಲಿ ನಮ್ಮ ನಾಮಿನೇಷನ್ ನಡೆಯುವಂತದಿದೆ. ನಮಗೆ ವಿಶ್ವಾಸ ಇದೆ, ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನ ನಾವು ಗೆಲ್ತೀವಿ. ಬಹಳ ದೊಡ್ಡ ಅಂತರದಿಂದ ನಾವು ಗೆಲ್ತೀವಿ. ಆ ರೀತಿಯ ವಾತಾವರಣ ಇವತ್ತು ಇದೆ. ಮೋದಿಯನ್ನ ದೇಶಕ್ಕಾಗಿ ಜನ ಬಯಸ್ತಾ ಇದ್ದಾರೆ. ನಮ್ಮ ಬೆಂಗಳೂರು ಉತ್ತರದಲ್ಲಿ ಕೂಡ ಬಹಳ ದೊಡ್ಡ ಅಂತರದ ನಂಗೆ ವಿಶ್ವಾಸ ಇದೆ. ಐದು ಲಕ್ಷಕ್ಕಿಂತಲೂ ಹೆಚ್ಚು ಲೀಡನ್ನ ಪಡೆದು ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ. ನಾವೆಲ್ಲರೂ ಕೂಡ ಕರ್ನಾಟಕದಿಂದ ಮೋದಿ ಸಲುವಾಗಿ ಕೈ ಎತ್ತಕ್ಕೆ ಹೋಗ್ತೀವಿ ಅನ್ನುವಂತ ವಿಶ್ವಾಸ ಇದೆ. ಆ ರೀತಿಯ ವಿಶ್ವಾಸವನ್ನ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮ ಮತದಾರರು, ನಮ್ಮ ಹಿತೈಷಿಗಳು ತೋರಿಸ್ತಾ ಇದ್ದಾರೆ.
ಯಾವ ರೀತಿ ಸಹಕಾರ ಸಿಗ್ತದೆ ಮೇಡಮ್ ಹಿಂದೆ ಈಗ ಈಗ ಪ್ರೆಸೆಂಟ್?
ಎಲ್ಲ ತುಂಬಾ ಒಳ್ಳೆಯ ಸಹಕಾರ ಸಿಗ್ತಾ ಇದೆ. ನಮ್ಮ ಎಲ್ಲ ಶಾಸಕರು, ನಮ್ಮ ಎಲ್ಲ ಮಂಡಲ ಅಧ್ಯಕ್ಷರುಗಳು, ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಸಂಚಾಲಕರು, ಯಾರ್ಯಾರನ್ನು ನಾವು ಪಾರ್ಟಿಯ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ ಅವರೆಲ್ಲರೂ ಕೂಡ ಉತ್ಸಾಹದಿಂದ ಕೆಲಸ ಮಾಡ್ತಿದ್ದಾರೆ. ಹೆಚ್ಚು ಶ್ರಮಪಟ್ಟು ಮಾಡ್ತಾ ಇದ್ದಾರೆ. ಮೊದಲಿಗಿಂತ ಹೆಚ್ಚಿನ ಶ್ರಮವನ್ನು ತೋರಿಸ್ತಿದ್ದಾರೆ. ಯಾಕೆಂದ್ರೆ ಭಾರತೀಯ ಜನತಾ ಪಾರ್ಟಿ ಇಡೀ ವಿಶ್ವದ ನಂಬರ್ ಒನ್ ಪಾರ್ಟಿ. ಇದನ್ನು ನಂಬರ್ ಒನ್ ರೀತಿಯಲ್ಲಿ ಗೆಲ್ಲಿಸಬೇಕನ್ನುವಂತ ವಿಶ್ವಾಸದಿಂದ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಿದ್ದಾರೆ.
ಮೇಡಮ್, ನಿಮಗೆ ಒಳಪೆಟ್ಟಿನ ಆತಂಕ ಏನಾದ್ರು ಇದೆಯಾ ಮೇಡಮ್? ಯಾಕಂದ್ರೆ ನಿಮ್ಗೆ ಕೆಲವೊಂದು ಶಾಸಕರು ಒಂದಷ್ಟು ಬೇಸರವನ್ನ, ಮುನಿಸನ್ನ ಇಟ್ಕೊಂಡಿದ್ದಾರೆ ಇನ್ನೂ ಕೂಡ.
ಖಂಡಿತವಾಗಿ ಇಲ್ಲ, ಖಂಡಿತವಾಗಿ ಇಲ್ಲ. ಅದು ಯಾವುದೇ ಯಾವುದೇ ಬೇಸರ ಇಲ್ಲ. ಎಲ್ಲ ಶಾಸಕರು ನನ್ನ ಜೊತೆ ಪ್ರವಾಸ ಮಾಡ್ತಿದ್ದಾರೆ. ಅವರೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿದ್ದಾರೆ, ಅವರೇ ಖರ್ಚು ಮಾಡ್ಕೊಂತಿದ್ದಾರೆ, ಅವರೇ ತಿಂಡಿ ಕೊಡ್ತಾ ಇದ್ದಾರೆ, ಅವರೇ ನಂಗೆ ಕರೆದು ಸನ್ಮಾನ ಮಾಡ್ತಿದ್ದಾರೆ. ಅದಕ್ಕಾಗಿ ಇದು ಭಾರತೀಯ ಜನತಾ ಪಾರ್ಟಿಯ ಒಂದು ವಿಶೇಷತೆ. ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋದೇ ನಮ್ಮ ವಿಶೇಷತೆ. ಅದಕ್ಕಾಗಿ ಈ ಯುದ್ಧವನ್ನ ನಾವು ಗೆಲ್ತೀವಿ. ಮೋದಿಯವರು ಈ ಯುದ್ಧದಲ್ಲಿ ಜಯಶಾಲಿ ಆಗ್ತಾರೆ ಮತ್ತು ನಮ್ಮ ಧ್ವಜವನ್ನ ಹಾರಿಸ್ತಾರೆ ಅನ್ನುವಂತ ವಿಶ್ವಾಸ ಇದೆ.
ಮೇಡಮ್, ಅಮಿತ್ ಶಾ ಅವರು ಬಂದು ಅಮಿತ್ ಶಾ ಅವರು ಬಂದು ರಾಜ್ಯದ ರಾಜ್ಯದ ಜನರಿಗೆ ಸುಳ್ಳು ಹೇಳಿ ಹೋಗಿದ್ದಾರೆ ಅನ್ನುವಂತ ಟೀಕೆಗಳನ್ನ ಸಿಎಂ, ಡಿಸಿಎಂ ಅವರೆಲ್ಲರೂ ಮಾಡ್ತಾ ಇದ್ದಾರೆ.
ಸುಳ್ಳು ಹೇಳುವಂತವರು Congress. ಇಡೀ ದೇಶದಲ್ಲಿ ಕಳೆದ ಅರವತ್ತೈದು ವರ್ಷದಲ್ಲಿ ಇಡೀ ದೇಶದ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಬಂತು, ಮೂರ್ಖರನ್ನಾಗಿ ನಿರಂತರ ಕಾಲಕ್ಕೂ ಮಾಡ್ತು. ಯಾವುದನ್ನು ಕೊಡಬೇಕಿತ್ತು, ಯಾವ ಕೆಲಸ ಮಾಡಬೇಕಿತ್ತು ಅದನ್ನು ಅವ್ರು ಮಾಡ್ಲಿಲ್ಲ. ಇವತ್ತು ಕೂಡ ಗ್ಯಾರಂಟಿಗಳ ಹೆಸರಲ್ಲಿ ಕರ್ನಾಟಕವನ್ನ ಲೂಟಿ ಮಾಡ್ತಾ ಇದ್ದಾರೆ. ಯಾವ ಯೋಜನೆಯ ಸೌಲಭ್ಯವನ್ನು ಕೂಡ ಕೊಡ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಕೇವಲ ಗ್ಯಾರಂಟಿ ಗ್ಯಾರಂಟಿಯಲ್ಲಿ ಗ್ಯಾರಂಟಿ ಕೂಡ ಜನಕ್ಕೆ ಸರಿಯಾದ ರೀತಿಯಲ್ಲಿ ತಲುಪ್ತಾ ಇಲ್ಲ. ಸುಳ್ಳು ಹೇಳ್ತಿದ್ದಾರೆ ಅವರು. ಹಣಕಾಸು ಯಾವುದೇ ರೀತಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇಲ್ಲ, ಬೊಕ್ಕಸ ಬರಿದಾಗಿದೆ. ಸುಳ್ಳು ಹೇಳ್ಕೊಂಡು ಜೀವನ ಮಾಡುವಂತದನ್ನ Congress ಇದು ಚಾಳಿ ಈಗಲೂ ಇಲ್ಲಿ ಮಾಡ್ತಾ ಇದೆ.